ಮತ್ತೆ ಈ ಜರ್ಸಿನ ಹಾಕೊಂಡು ಹೋದ್ರೆ ಅವ್ರು ಯಾರು ನನ್ನ ಆಟಕ್ಕೆ ಸೇರಿಸ್ಕೋತಾ ಇಲ್ಲ. ಅಲ್ಲಿ ಕರಿಯ ಕರಿಯ ಅಂತ ಛೇಡಿಸ್ತಾರೆ. ಯಾಕೆ?
ಯಾಕೆ ಅಂದ್ರೆ ನೀನು Ozil.
Ozil Ozil ಆದ್ರೆ ತಪ್ಪೇನು?
ಇದೇ ಪ್ರಶ್ನೆಯನ್ನು ನಾನು ಅವ್ರಿಗೂ ಕೇಳಿದ್ದೇನೆ. ನಾನೊಬ್ಬ ಜರ್ಮನ್ ಆಟಗಾರನಾಗಿದ್ದೆ. ನನ್ನ ಪಾಲಕರು ಟರ್ಕಿಯಿಂದ ಜರ್ಮನ್ಗೆ ವಲಸೆ ಬಂದಿದ್ರು. ಯಾವಾಗ ಜರ್ಮನ್ ತಂಡ ಆಟದಲ್ಲಿ ಗೆಲ್ತಿತ್ತೋ ಆಗ ಮಾತ್ರ ಜರ್ಮನರು ನನ್ನನ್ನು Ozil German, Ozil German, Ozil German ಅಂತ ಒಪ್ಕೋತಿದ್ರು. ಅದೇ ಜರ್ಮನ್ ತಂಡ ಸೋತಾಗ
ಎಸಿಬೇಡಿ, ಪ್ಲೀಸ್ ಎಸಿಬೇಡಿ.
ತಂಡ ಸೋತಾಗ ಟರ್ಕಿಯ ನಿರಾಶ್ರಿತ ಅಂತ ಕರಿತಿದ್ರು. ಯಾವಾಗ್ಲೂ ಯಾವಾಗ್ಲೂ ಅನುಮಾನದಿಂದಲೇ ನೋಡ್ತಿದ್ರು. ಕೊನೆಗೆ ತಂಡದಿಂದಲೇ ಹೊರಗೆಸೆದ್ರು.
ಈಗ ನನಗೂ ಅವರು ಹಾಗೆ ಮಾಡ್ತಾ ಇದ್ದಾರೆ. ನನ್ನಂತವನು ಓದಕ್ಕೂ ಆಗ್ತಾ ಇಲ್ಲ, ಆಟ ಆಡಕ್ಕೂ ಆಗ್ತಾ ಇಲ್ಲ. ನನಗೀಗ ಉಳಿದಿರೋದು ಒಂದೇ ದಾರಿ, ಆ ಜಮೀನ್ದಾರು ಮನೇಲಿ ಕೂಲಿ ಕೆಲಸ ಮಾಡೋದು.
ನೆನ್ಪಿಡು, ಈಗ ಓಜಿಲ್ ಒಬ್ಬನಾಗಿ ಉಳಿದಿಲ್ಲ. ನನ್ನ ಹಾಗೆ ನಿನ್ನ ಹಾಗೆ ಜಾತಿ, ಧರ್ಮ, ಬಣ್ಣ, ರಾಷ್ಟ್ರದ ಹೆಸರಿನಿಂದ ಹೊರನೂಕಲ್ಪಟ್ಟವರೆಲ್ಲರೂ ಈಗ ಓಜಿಲ್. ಹಾಗೆ ಹೊರನೂಕಲ್ಪಟ್ಟವರು ಸಾಕಷ್ಟು ಜನರಿದ್ದಾರೆ. ಆದರೆ ಅವರು ಯಾರು ನಿನ್ನಂತೆ ಸೋಲನ್ನೊಪ್ಪಿಕೊಂಡಿಲ್ಲ. ಅವರೊಳಗೆ ಜ್ವಲಿಸುವ ಕಿಡಿಯಿದೆ, ಗೆಲ್ಲುವ ಕನಸಿದೆ. ಒಂದಲ್ಲ ಒಂದು ದಿನ ಅವರು ತಾವಿರುವ ಕೂಪದಿಂದ ಮೇಲೇರಿಯೇ ಏರುತ್ತಾರೆ.
ನೀನ್ ಹೇಳೋದೇನೋ ಚೆನ್ನಾಗಿದೆ, ಆದ್ರೆ ನಂಗೆ ಪೂರ್ತಿ ಅರ್ಥ ಆಗ್ತಾ ಇಲ್ಲ.
ಸರಿ, ನಾನು ನಿನ್ಗೊಂದು ಚಂದದ ಕತೆ ತೋರಿಸ್ಲಾ?
ಹಾ.
ನೋಡಲಿ.
ಏ ಬಲೂನ್, ಬಲೂನ್ ಮ್ಯಾನ್!
ಅವನು ಕೇವಲ ಬಲೂನ್ ಮ್ಯಾನ್ ಅಲ್ಲ, ಬಲೂನ್ನಲ್ಲಿ ಮೊದಲ ಬಾರಿಗೆ ಆಗಸಕ್ಕೆ ಹಾರಿದವನು ಡಿ ರೋಸಿಯರ್. ಅವರು ಅವನನ್ನ ಯುದ್ಧ ಕೈದಿಯನ್ನಾಗಿಸಿದ್ರು. ಆದ್ರೆ ಅವನು ಹಾರೋದನ್ನ ಮಾತ್ರ ನಿಲ್ಲಿಸಲಿಲ್ಲ.
ಹಾಗಾದ್ರೆ ನಾನು ಬಲೂನ್ ತಗೋತೀನಿ, ನಾನು ಹಾರ್ತೀನಿ. ಬಾಯ್ Ozil.
ಬಾಯ್.